ತೋರ್ಸ್ಲಿಕ್ಕೆ ಆಗೋಲ್ಲ ಯಾಕಷ್ಟು ಹೇಳಿದಲ್ಲ ರಿಕ್ವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲ್ಲ ಕಂಡು ಹಿಡಿಬೇಕು ಇದರಲ್ಲಿ ನೋಡೋಣ ನೀನ್ ಎಚ್ ಕೆ ಪಾಟ್ಲ ಅವ್ರಿಗೆ ಏನವ್ರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಒಂದು ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರ ಏನು ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಕ್ಕಿಂತ ಮುಂಚೆ ಮಾಡ್ತಿದ್ರು ಅರೆ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಓ ಅವನ್ನೆಲ್ಲ ಇದು ಮೂರು ಸಾವಿರದ ಎರಡು ನೂರ ಒಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ ಮೂರು ಸಾವಿರದ ಎರಡು ನೂರು ಎಲ್ಲರಿಗೂ ಈಗ ಅದನ್ನು ರೈತ ಸಂಘಟನೆಗಳು ಒಪ್ತಾಯಿಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿಂತಿದೆ ಇನ್ನೇನಾದರೂ ಸರ್ಕಾರ ತೀರ್ಮಾನ ಮಾಡಬೇಕು ನಾವು ಮಹಾರಾಷ್ಟ್ರನ ತೋರಿಸಲಿಕ್ಕೆ ಆಗೋಲ್ಲ ಯಾಕೆ ಮಹಾರಾಷ್ಟ್ರ ಹೇಳಿದಿಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡುಹಿಡಿಬೇಕು ಇದರಲ್ಲಿ ನೋಡೋಣ ನೀನ್ ಎಚ್ ಕೆ ಪಾಟ್ಲ ಅವ್ರಿಗೆ ಏನಾದ್ರು ಡಿಮಾಂಡ್ ಕೊಟ್ಟಿದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದರಲ್ಲಿ ಎಫ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಭಾಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತಾ ಒಂದು ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಆದರೆ ಈ ಸಾರಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಓ ಅವನ್ನೆಲ್ಲ ಇದು ಮೂರು ಸಾವಿರದ ಎರಡ್ ನೂರು ಒಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲಾರು ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತ ಮೂರು ಮೂರ್ ಸಾವಿರದ ಎರಡ್ನೂರು ಒಪ್ಸಿದ್ವಿ ಎಲ್ಲರಿಗೂ ಈಗ ಅದನ್ನು ರೈತ ಸಂಘಟನೆಗಳು ಒಪ್ತಾಯಿಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿಂತಿದೆ ಇನ್ನೇನಾದರೂ ಸರ್ಕಾರ ತೀರ್ಮಾನ ಮಾಡಬೇಕು ನಾವು ಮಹಾರಾಷ್ಟ್ರನ ತೋರಿಸ್ಲಿಕ್ಕೆ ಆಗೋಲ್ಲ ಯಾಕೆ ಮಹಾರಾಷ್ಟ್ರ ಹೇಳಿದೆಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಕಂಡು ಹಿಡಿಬೇಕು ಇದರಲ್ಲಿ ನೋಡೋಣ ನೀನು ಎಚ್ ಕೆ ಪಟ್ಲ ಅವ್ರಿಗೆ ಏನೋ ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ಅದು ಇವತ್ತು ಬರ್ತಾರವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನು ಬಿಟ್ಟು ರಾಜ್ಯ ಸರ್ಕಾರದ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಭಾಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತೈತೆ ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರೆ ಏನು ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಓ ಅವನ್ನೆಲ್ಲ ಒಪ್ಸಿ ಇದು ಮೂರು ಸಾವಿರದ ಎರಡು ನೂರು ಕಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲರು ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ ಮೂರು ಸಾವಿರದ ಎರಡು ನೂರು ಎಲ್ಲರಿಗೂ ಈಗ ಅದನ್ನು ರೈತ ಸಂಘಟನೆಗಳು ಒಪ್ತಾಯಿಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿಂತಿದೆ ಇನ್ನೇನಾದರೂ ಸರ್ಕಾರ ತೀರ್ಮಾನ ಮಾಡಬೇಕು ನಾವು ಮಹಾರಾಷ್ಟ್ರನ ತೋರಿಸಲಿಕ್ಕೆ ಆಗೋಲ್ಲ ಯಾಕೆ ಮಹಾರಾಷ್ಟ್ರ ಹೇಳಿದಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಕಂಡು ಕಂಡುಹಿಡೀಬೇಕು ಇದರಲ್ಲಿ ನೋಡೋಣ ನೀನು ಎಚ್ ಕೆ ಪಾಲ್ ಅವ್ರಿಗೆ ಏನು ಅವರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನು ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ ಎಫಾರ್ಟಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಭಾಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತೈತೆ ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರೆ ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಅರೆ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅವನ್ನೆಲ್ಲ ಇದು ಮೂರು ಸಾವಿರದ ಎರಡ್ ನೂರು ಒಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ ಮೂರು ಸಾವಿರದ ಎರಡು ನೂರು ಒಪ್ಪಿಸಿದ್ವಿ ಎಲ್ಲರಿಗೂ ಈಗ ಅದನ್ನು ರೈತ ಸಂಘಟನೆಗಳು ಒಪ್ತಾಯಿಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿಂತಿದೆ ಇನ್ನೇನಾದರೂ ಸರ್ಕಾರ ತೀರ್ಮಾನ ಮಾಡಬೇಕು ನಾವು ಮಹಾರಾಷ್ಟ್ರನ ತೋರಿಸ್ಲಿಕ್ಕೆ ಆಗಲ್ಲ ಯಾಕೆ ಮಹಾರಾಷ್ಟ್ರ ಹೇಳಿದೆಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡುಹಿಡಿಬೇಕು ಇದರಲ್ಲಿ ನೋಡೋಣ ನೀನ್ ಎಚ್ ಕೆ ಪಟ್ಲ ಅವ್ರಿಗೆ ಏನಾರ ಡಿಮಾಂಡ್ ಕೊಟ್ಟಿದಾರೆ ಗೊತ್ತಿಲ್ಲ ಅದು ಇವತ್ತು ಬರ್ತಾರ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದರಲ್ಲಿ ಎಫ್ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತಾ ಒಂದು ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರ ಏನು ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಆದರೆ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅವನ್ನೆಲ್ಲ ಒಪ್ಸಿ ಇದು ಮೂರು ಸಾವಿರದ ಎರಡ್ ನೂರು ಒಪ್ಸಿದ್ವಿ ಅವ್ರಿಗೆ ಇನ್ನೂರ್ಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತ ದೃಷ್ಟಿಯಿಂದ ಮೂರ್ ಸಾವಿರದ ಎರಡ್ ನೂರು ಕೊಪ್ಸಿದ್ವಿ ಎಲ್ಲರಿಗೂ ಈಗ ಅದನ್ನು ರೈತ ಸಂಘಟನೆಗಳು ಒಪ್ತಾಯಿಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿತ್ಯಿದೆ ಇನ್ನೇನಾದರೂ ಸರ್